ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು capitalist ಮತ್ತು Speculation ಬಗ್ಗೆ ಮಾತನಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ youtube ಚಾನಲ್ ಆದಂಥ K F E T Kannada YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ನಿಮ್ಮ ಸ್ನೇಹಿತರಿಗೂ ಸಹ ವೀಡಿಯೋಸ್ಗಳನ್ನು ಶೇರ್ ಮಾಡಿ, ಅವ್ರಿಗೂ ಸಹ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. Capitalist ಅಂದರೆ ಏನು? Capitalist ಅಂದರೆ ಯಾರು? Speculation ಅಂದರೆ ಏನು? Speculation ಯಾರು ಮಾಡ್ತಾರೆ? ಇದರ ಬಗ್ಗೆ ನಾವು ಸುದೀರ್ಘವಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. Capitalist ಅಂದರೆ ಬಂಡವಾಳಶಾಹಿಗಳು ಅಂತ ನಾವು ಕರಿತೇವೆ. ಸೊ ಕ್ಯಾಪಿಟಲಿಸ್ಟ್ಗಳು ಏನು ಮಾಡ್ತಾರೆ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಅವರು ಪ್ರಾರಂಭಿಕ ಕಾಲಘಟ್ಟದಲ್ಲಿ ಒಂದು ಐಡಿಯಾನ ಇಟ್ಕೊಂಡಿರ್ತಾರೆ. ಆ ಐಡಿಯಾನ ಸೂಕ್ತವಾಗಿ ಆ ಐಡಿಯಾಗೆ ಅವರು ಪಾಲನೆ ಪೋಷಣೆ ಮಾಡ್ತಾರೆ. ಆ ಐಡಿಯಾನ ಪಾಲನೆ ಪೋಷಣೆ ಮಾಡೋದಕ್ಕೆ ಅಂತ ಹೇಳಿ ಅವರು ತಮ್ಮ ಸಮಯ ಮತ್ತು ರಿಸೋರ್ಸಸ್ ಅಂದರೆ ಸಂಪನ್ಮೂಲ, ಹಾಗೆಯೇ ಶಕ್ತಿ ಅಥವಾ ಎನರ್ಜಿನ ಎಲ್ಲವನ್ನೂ ಸಹ ಅದಕ್ಕೆ ಅಂತಲೇ ವ್ಯಯಿಸ್ತಾರೆ ಅನ್ನೋಂಥ ವಿಚಾರ. ಅದನ್ನು ವ್ಯಯ ಮಾಡಿಬಿಟ್ಟು ಆ ಒಂದು ಐಡಿಯಾನ ಬೆಳೆಸೋದಕ್ಕೆ ಮುಂದಾಗ್ತಾರೆ. ಬೆಳೆಸಿದಂಥ ಐಡಿಯಾವನ್ನು ಅವರು ಸುರಕ್ಷಿತವಾಗಿ ಅದನ್ನು ತಮ್ಮ ಒಂದು ಹದ್ದುಬಸ್ತಿನಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಹೇಗೆ ಅಂದರೆ ಕಾಪಿರೈಟ್ ಮಾಡೋದ್ರ ಮೂಲಕ ಆಗಿರ್ಬೋದು, I P ಅಂದರೆ ಇಂಟೆಲೆಕ್ಟು ಇಂಟೆಲೆಕ್ಚುಯಲ್ ಪ್ರಾಪರ್ಟಿಯ ಒಂದು ಪ್ರೊಟೆಕ್ಷನ್ ಮೂಲಕ ಆಗಿರ್ಬೋದು, ಅಥವಾ ಅದನ್ನು ಲೀಗಲ್ ಎಂಟಿಟಿಯಾಗಿ ಮಾರ್ಪಡಿಸುವಿಕೆಯ ಮುಖೇನ ಆಗಿರ್ಬೋದು. ಇದರ ಮೂಲಕ ಏನು ಮಾಡ್ತಾರೆ ಅಂದರೆ ಆ capitalist ಅಥವಾ ವೆಲ್ತಿ ಅಂತ ಕರೆಯಲ್ಪಡುವಂತಹ ವ್ಯಕ್ತಿಯ ಯಾರಿರ್ತಾರೋ ಒಂದು ಪರ್ಟಿಕ್ಯುಲರ್ ಕ್ಷೇತ್ರದಲ್ಲಿ ಒಂದು ತಂತ್ರಜ್ಞಾನ ಅಥವಾ ಒಂದು ತಂತ್ರಾಂಶವನ್ನು ಆಗಲಿ ಅವರು ಅದನ್ನು ಲೈಸೆನ್ಸನ್ನು ಪಡ್ಕೊಳ್ತಾರೆ ಅದರ ಮೂಲಕ ಲೀಗಲ್ ಆಗಿ ಅನ್ನುವಂಥ ವಿಚಾರ. ಒಮ್ಮೆ ಆ ಲೀಗಲ್ ಆಗಿ ಆ ಲೈಸೆನ್ಸನ್ನೆಲ್ಲ ಪಡ್ಕೊಂಡ ಬಳಿಕ ಆ ಒಂದು ಪ್ರೋಟೋಟೈಪ್ನ ಪ್ರಾಡಕ್ಟಾಗಿ ಮಾರ್ಪಾಡು ಮಾಡ್ತಾರೆ. ಮಾರ್ಪಾಡು ಮಾಡೋಂಥ ಪ್ರಾಡಕ್ಟನ್ನು ಅಥವಾ ವಸ್ತುವನ್ನು ಸಂತೆಯಲ್ಲಿ ಅಂದರೆ ಮಾರುಕಟ್ಟೆಯಲ್ಲಿ ಅದನ್ನು ಇದು ಮಾಡ್ತಾರೆ, ಪ್ರಚಾರ ಮಾಡಿ ಮಾರ್ಕೆಟ್ನ ಒಂದು ಕ್ಯಾಪ್ಚರ್ ಮಾಡ್ಕೊತಾರೆ. ಅದರ ಮೂಲಕ ಮಾರ್ಕೆಟ್ನಲ್ಲಿರುವಂಥ ಕನ್ಸ್ಯೂಮರ್ಸ್ಗಳನ್ನು ಅಥವಾ ಗ್ರಾಹಕರನ್ನು ಆ ವಸ್ತುಗೆ ಅವರು ಡಿಪೆಂಡಬಲ್ ಆಗಿ ಕನ್ವರ್ಟ್ ಮಾಡ್ತಾರೆ. ಅದರ ಮೂಲಕ ತಮ್ಮ ಒಂದು ಐಡಿಯಾವನ್ನು ಪ್ರಾಡಕ್ಟಾಗಿ ಮಾರ್ಪಾಡು ಮಾಡಿ ಆ ಪ್ರಾಡಕ್ಟ್ನ ಒಂದು ದೊಡ್ಡ ಎಂಪೈರ್ ಆಗಿ ಬಿಲ್ಡ್ ಮಾಡ್ತಾರೆ. ಅದ್ರ ಮೂಲಕ ಅವರು ದೊಡ್ಡ capitalist ಆಗಿ ಬದಲಾವಣೆ ಆಗ್ತಾರೆ ಅಥವಾ ವೆಲ್ತಿಯಾಗಿ ಕನ್ವರ್ಟ್ ಆಗ್ತಾರೆ ಅನ್ನೋಂಥ ವಿಚಾರ. ಈ ಕ್ಯಾಪಿಟಲಿಸ್ಟ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ಸ್ಪೆಕ್ಯುಲೇಷನ್ಗೆ ಯಾಕೆ ಅವರು ತೊಡಗಿಸ್ಕೊಂಡಿರ್ತಾರೆ ಅಂತ ಹೇಳೋದಾದರೆ, Speculation ಅಂದರೆ ಏನು? ಒಂದು ರೀತಿ Speculation ಅನ್ನೋದನ್ನು ನಾವು Gambling ಅಂತಲೂ ಹೇಳ್ಬೋದು ಅಥವಾ ಜೂಜು ಅಂತಲೂ ಹೇಳ್ಬೋದು. ನೀವೆಲ್ಲ ಗಮನಿಸಿರ್ಬೋದು, ಒಂದು ಹಾರ್ಸ್ ಟ್ರೇಡಿಂಗ್ ನಡೀತಾ ಇದೆ ಅಥವಾ ಹಾರ್ಸ್ ರೇಸ್ ನಡೀತಾ ಇದೆ ಅಥವಾ ಲಾಟ್ರಿ ತೊಗೊಳ್ಳುವಂಥ ವಿಚಾರ ಆಗಿರ್ಬೋದು, ಕ್ಯಾಸಿನೋಗಳಲ್ಲಿ ಹೋಗಿ ಆಟ ಆಡೋದಾಗಿರ್ಬೋದು, ಕ್ರಿಕೆಟ್ನಲ್ಲಿ ಹೋಗ್ಬಿಟ್ಟು ಟೀಮ್ಸ್ಗಳನ್ನು ಬೈ ಮಾಡುವಂಥ ಆಗರ್ಭ ಶ್ರೀಮಂತರಾಗಿರ್ಬೋದು, ಖಾಸಗಿ ಟೀಮ್ಸ್ಗಳನ್ನು ರಚನೆ ಮಾಡೋದಾಗಿರ್ಬೋದು, ಬೇರೆ ಬೇರೆ ಸ್ಪೋರ್ಟ್ಸ್ನಲ್ಲಿ ಸ್ಪಾನ್ಸರ್ಶಿಪ್ನ ಕೊಡೋದಾಗಿರ್ಬೋದು. ಯಾಕೆ ಇದು ಬರೀ ಶ್ರೀಮಂತರನ್ನೇ ಮಾಡ್ತಾರೆ, ಯಾಕೆ ಸಂಸ್ಥೆಗಳು ಹೆಚ್ಚಾಗಿ ಬರೋದಿಲ್ಲ? ಈ ರೀತಿಯಾದಂಥ ಒಂದು ಪ್ರಶ್ನೆಗಳು ನಮಗೆ ಕಾಡುತ್ತೆ. ಆಮೇಲೆ ಓನರ್ಶಿಪ್ ಅನ್ನುವಂಥ ರೈಟ್ಸನ್ನು ಹೆಚ್ಚಿನ ಪ್ರಮಾಣದಲ್ಲಿ ಶ್ರೀಮಂತರು ಯಾಕೆ ತೊಡಗಿಸ್ಕೊಂಡಿರ್ತಾರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಅವರು ಯಾಕೆ ಈ ಸ್ಪೆಕ್ಯುಲೇಟಿವ್ ಅಸೆಟ್ಸ್ನಲ್ಲಿ ಹೂಡಿಕೆ ಮಾಡ್ತಾರೆ? ಅದು ಕ್ರಿಪ್ಟೋ ಕರೆನ್ಸಿ ಅಂತ ಕರೆಯಲ್ಪಡುವಂತಹ ಬಿಟ್ಕಾಯಿನ್, ಎಥೆರಿಯಂ ಆಗಿರ್ಬೋದು, ಅಥವಾ ಷೇರು ಮಾರ್ಕೆಟ್ಗಳಾಗಿರ್ಬೋದು, ಅಥವಾ ಬೇರೆ ಬೇರೆ ಸ್ಟಾರ್ಟಪ್ ಕಂಪನಿಗಳಲ್ಲಿ ವೆಂಚರ್ ಕ್ಯಾಪಿಟಲ್ ಆಗಿ ಹೂಡಿಕೆ ಮಾಡೋದಾಗಿರ್ಬೋದು, ಅಥವಾ ಬೇರೆ ಬೇರೆ ಆಯಾಮದಲ್ಲಿ ಪೇಂಟಿಂಗ್ನ, ಆರ್ಟನ್ನ ಕಲೆಕ್ಷನ್ ಆಗಿ ತೊಗೊಳ್ಳೋದಾಗಿರ್ಬೋದು, ಅಥವಾ ಬೇರೆ ಬೇರೆ ಕಡೆ ಆಕ್ಷನ್ಸ್ನ ಮೂಲಕ ಆಕ್ಷನ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡೋದ್ರ ಮೂಲಕ ಆಗರ್ಭ ಶ್ರೀಮಂತರು ಬಂದ್ಬಿಟ್ಟು ಒಂದು ಪೌರಾಣಿಕವಾದಂಥ ವಸ್ತುಗಳನ್ನು ಅಥವಾ ಐತಿಹಾಸಿಕ ವಸ್ತುಗಳನ್ನು, ಹೆಚ್ಚಾಗಿ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ನಮ್ಮ ದೇಶಕ್ಕೆ ತೊಗೊಂಬರೋದಾಗಿರ್ಬೋದು. ಈ ರೀತಿಯಾದಂತಹ ವಿಚಾರಗಳಲ್ಲಿ ಅವರು ಹೆಚ್ಚಾಗಿ Speculation ಕಡೆ ಅವರು ಒಲವನ್ನು ಯಾಕೆ ನೀಡ್ತಾರೆ ಅಂದರೆ, ಅವರು ಬಂದ್ಬಿಟ್ಟು ಅವರ ಒಂದು ನಿಟ್ಟು ನಿಲುವುಗಳು ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಅವ್ರು ಏನಂದರೆ ಹೆಚ್ಚಿನ ಪ್ರಮಾಣದಲ್ಲಿ ರಿಸ್ಕ್ ತಗೊಳ್ಳೋದಕ್ಕೆ ಮುಂದಾಗ್ತಾರೆ ಅನ್ನುವಂಥ ವಿಚಾರ. ಸಾಧಾರಣ ವ್ಯಕ್ತಿಗೂ ಒಬ್ಬ ಕ್ಯಾಪಿಟಲಿಸ್ಟಿಗೂ ಇರುವಂಥ ವ್ಯತ್ಯಾಸ ಏನು ಅಂದರೆ, ಆ ಸಾಧಾರಣ ವ್ಯಕ್ತಿ ಬಳಿ ರಿಸ್ಕ್ ಟೇಕಿಂಗ್ ಕೆಪಬಿಲಿಟಿ ತುಂಬ ಕಮ್ಮಿ ಆಗಿರುತ್ತೆ. ಯಾಕೆಂದರೆ ಆ ಸಾಧಾರಣ ವ್ಯಕ್ತಿ ಹತ್ರ ಮೂಲಭೂತ ಸೌಕರ್ಯಗಳಿಗೂ ಸಹ ಕೊರತೆಗಳಿರ್ಬೋದು, ಹಣದ ಒಂದು ಕೊರತೆಗಳಿರ್ಬೋದು, ಅವಕಾಶದ ಕೊರತೆಗಳಿರ್ಬೋದು, ಸಮಯದ ಅಭಾವಗಳಿರ್ಬೋದು. ಈ ರೀತಿಯಾಗಿ ಹಲವಾರು ಕಟ್ಟುಪಾಡಿನ ಒಳಗಡೆ ಆ ಸಾಧಾರಣ ಒಬ್ಬ ವ್ಯಕ್ತಿ ತನ್ನ ಜೀವನವನ್ನು ನಡೆಸ್ತಾ ಇರ್ತಾನೆ. ಅದೇ ಒಬ್ಬ capitalist ಅಂತ ನೋಡೋದಾದರೆ ತನ್ನ ಜೀವನದಲ್ಲಿ ಹಲವಾರು ಮಲ್ಟಿಪಲ್ ಇನ್ವೆಸ್ಟ್ಮೆಂಟ್ಸ್ಗಳು ಮಾಡಿರ್ತಾರೆ ಅಥವಾ ಹೂಡಿಕೆಗಳನ್ನು ಮಾಡಿರ್ತಾನೆ ಆ ವ್ಯಕ್ತಿ. ಅದೇ ರೀತಿ ಬೇರೆ ಬೇರೆ ರೀತಿಯಾದಂತಹ ಇಂಟ್ರೆಸ್ಟೆಡ್ ಬಿಸ್ನೆಸ್ಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಮುಂದಾಗಿರ್ತಾರೆ ಅನ್ನುವಂಥ ವಿಚಾರ. ನೀವು ಗಮನಿಸಿ ನೋಡಿ, ಯಾವುದೇ ಒಂದು ಕಂಪನಿ ಅಥವಾ ಯಶಸ್ವಿಯಾದಂಥ ಒಬ್ಬ ವ್ಯಕ್ತಿ ಯಾರಿದ್ದಾನೆ ಒಂದು ಕಂಪನಿ ಮೂಲಕ, ಆತನ ಒಂದು ಐಡಿಯಾಸ್ ಏನಿದೆ, ಆ ಐಡಿಯಾಸ್ನ ಆತ ಪೇಟೆಂಟ್ ಮಾಡಿರೋದನ್ನು ಅದನ್ನು ಲೈಸೆನ್ಸ್ ಆಗಿ ಕನ್ವರ್ಟ್ ಮಾಡಿ ಹಣವನ್ನು ಗಳಿಸ್ಕೊತ ಹೋಗ್ತಾನೆ ಅನ್ನುವಂಥ ವಿಚಾರ ಒಂದೇ ಆ ಮಾಡಲ್ ಆಗಿರುತ್ತೆ. ಅಥವಾ ಒಟ್ಟು ಮೊತ್ತವಾಗಿ ಆ ಒಂದು ಕಂಪನಿ ಏನಿದೆ, ಸಂಪೂರ್ಣವಾಗಿ ಆ ಕಂಪನಿಯನ್ನು ಬೇರೆ ಒಬ್ಬ ಇನ್ನೊಬ್ಬ ಆಗರ್ಭ ಶ್ರೀಮಂತನಿಗೆ ಮಾರ್ಬಿಟ್ಟು ಎಕ್ಸಿಟ್ ಸ್ಟ್ರಾಟಜಿ ಮೂಲಕ ಹಣವನ್ನು ಗಳಿಸ್ಕೊಂತ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊತಾನೆ. ಗಳಿಸಿದಂಥ ಹಣವನ್ನು ಆತ ಮಲ್ಟಿಪಲ್ ಇನ್ವೆಸ್ಟ್ಮೆಂಟ್ಸಲ್ಲಿ, ಮಲ್ ಮಲ್ಟಿಪಲ್ ಅಸೆಟ್ಸ್ಗಳಲ್ಲಿ ಹೂಡಿಕೆ ಮಾಡ್ಕೊತ ಹೋಗ್ತಾನೆ. ಒಂದು ಘಟ್ಟದ ಬಳಿಕ ಏನಾಗುತ್ತೆ ಅಂದರೆ, ಈ ರೀತಿ ಮಲ್ಟಿಪಲ್ ಅಸೆಟ್ಸ್ನಲ್ಲಿ ಆತ ಹೂಡಿಕೆ ಮಾಡ್ಕೊತ ಹೋದಂಗೂ ಆತನ ಒಂದು ನೆಟ್ವರ್ತ್ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಮತ್ತು ಇನ್ನೊಂದು ಗಮನಿಸುವಾದಂಥ ಗಮನಿಸಬೇಕಾದಂಥ ಅಂಶ ಏನಂದರೆ tax. ಯಾಕಂದರೆ ಕಾರ್ಪೊರೇಟ್ tax ಇಗೆ ನೀಡುವಂತಹ ಒಂದು ರಿಯಾಯಿತಿ ಇಂಡಿವಿಜುವಲ್ ಪರ್ಸನಿನ ಇನ್ಕಮ್ tax ಇಗೆ ನೀಡುವಂಥ ರಿಯಾಯಿತಿಗೂ ಬಹಳಷ್ಟು ರೀತಿಯಾದಂಥ ವ್ಯತ್ಯಾಸಗಳಿರುತ್ತೆ. ಆದ್ದರಿಂದ ವೆಲ್ತಿಯಾಗಿರೋನು ಒಂದು ಕಾರ್ಪೊರೇಟ್ ಇನ್ಸ್ಟಿಟ್ಯೂಷನನ್ನು ಬಿಲ್ಡ್ ಮಾಡೋದಕ್ಕೆ ಮುಂದಾಗ್ತಾನೆ ಹೊರತು ತನ್ನ ವೈಯಕ್ತಿಕ ಇನ್ಕಮನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಆತ ಮುಂದಾಗೋದಿಲ್ಲ. ಯಾಕೆಂದರೆ ವೈಯಕ್ತಿಕ ಇನ್ಕಮನ್ನು ಆತ ಇನ್ಕ್ರೀಸ್ ಮಾಡಿಕೊಂಡ ಅಂದರೆ tax ನ್ನು, ತೆರಿಗೆನ ಸರ್ಕಾರಗಳಿಗೆ ಕಟ್ಟಬೇಕು ಅನ್ನೋದ್ರಿಂದ ಆತ ಇನ್ಸ್ಟಿಟ್ಯೂಷನನ್ನು ಡೆವಲಪ್ ಮಾಡ್ತಾನೆ. ಆ ಇನ್ಸ್ಟಿಟ್ಯೂಷನ್ ಮೂಲಕ ಏನು ಮಾಡ್ತಾನೆ, ಇನ್ಸ್ಟಿಟ್ಯೂಷನಲ್ ಪ್ರಾಫಿಟನ್ನು ಗಳಿಸ್ತಾನೆ. ಆ ಇನ್ಸ್ಟಿಟ್ಯೂಷನಲ್ ಪ್ರಾಫಿಟ್ ಅಥವಾ ಸಾಂಸ್ಥಿಕ ಲಾಭ ಅಂತ ನೀವೇನು ಕರಿ ನಾವೇನು ಕರಿತೀವೋ ಅದನ್ನು ಕಮ್ಮಿ ಮಾಡೋದಕ್ಕೆ ಆತ ಏನು ಮಾಡ್ತಾನೆ, ಬೇರೆ ಬೇರೆ ರೀತಿಯಾಗಿ ತನ್ನ ಒಂದು ಅಸೆಟ್ಸ್ಗಳಲ್ಲಿ ಹೂಡಿಕೆ ಮಾಡೋದಕ್ಕೆ ಮುಂದಾಗ್ತಾನೆ ಮತ್ತು ಸ್ಪೆಕ್ಯುಲೇಷನ್ಸ್ನಲ್ಲಿ ತೊಡಗಿಸ್ಕೊಳ್ತಾನೆ. ಸುಮ್ಮ ಸುಮ್ಮನೆ ಯಾಕೆ ಅಷ್ಟು ಶ್ರೀಮಂತನಾಗಿರೋನು ಈ ರೀತಿಯಾದಂತಹ ಜೂಜಾಟಗಳಲ್ಲಿ, ಗ್ಯಾಮ್ಲಿಂಗ್ಗಳಲ್ಲಿ ಖರ್ಚು ಮಾಡ್ತಾನೆ ಅನ್ನುವಂಥ ಪ್ರಶ್ನೆ ನಮ್ಮೆಲ್ಲರಿಗೂ ಕಾಡ್ಬೋದು. ಅದಕ್ಕೆ ಮುಖ್ಯವಾದಂಥ ಒಂದು ವಿಷಯ ಏನು ಅಂದರೆ tax ಅಂತ ಹೇಳ್ಬೋದು. ಯಾಕೆಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಖರ್ಚು ತೊಡಗಿಸ್ಕೊಂಡಿರ್ತಾನೆ, ಸಾಲವನ್ನು ಮಾಡಿರ್ತಾನೆ, ಅಥವಾ ಈ ರೀತಿಯಾಗಿ ಹಣವನ್ನು ಬೇರೆ ಬೇರೆ ಈ ಸ್ಪೆಕ್ಯುಲೇಟಿವ್ ಅಸೆಟ್ಸಲ್ಲಿ, ಗ್ಯಾಮ್ಲಿಂಗ್ಗಳಲ್ಲಿ ಲಾಸ್ ಮಾಡ್ಕೊಂಡಿರ್ತಾನೆ. ಅಂದರೆ ಆ ಲಾಸನ್ನು ಎಕ್ಸ್ಪೆನ್ಸಸ್ ಆಗಿ ತೋರಿಸ್ಕೊಂಡು ಎಕ್ಸ್ಪೆನ್ಸಸ್ಸಿನ ಮೂಲಕ ತೆರಿಗೆಯಲ್ಲಿ ವಿನಾಯಿತಿನ ಪಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಆದ್ದರಿಂದನೇ ಈ ಕಾರ್ಪೊರೇಟ್ ಸಂಸ್ಥೆ ಕಾರ್ಪೊರೇಟ್ ಸಂಸ್ಥೆಗಳು ಅಂತ ನಾವೇನು ಕರಿತೀವಿ, ಈ ಕಾರ್ಪೊರೇಟ್ ಸಂಸ್ಥೆಗಳೆಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಬಂದ್ಬಿಟ್ಟು ತಮ್ಮ ಒಂದು ಲಾಭಾಂಶವನ್ನು ಬೇರೆ ಬೇರೆ ರೀತಿಯಾಗಿ Speculation ಬಿಸ್ನೆಸ್ನಲ್ಲಿ ತೊಡಗಿಸ್ಕೊಂಡಿರ್ತದ್ದು. ಸಿನಿಮಾದಲ್ಲಿ ಪ್ರೊಡಕ್ಷನ್ ಮೂಲಕ ಹಣ ಹಾಕೋದಾಗಿರ್ಬೋದು. ಯಾಕಂದರೆ ಸಿನಿಮಾ ಕೂಡ ಒಂದು ರೀತಿ Speculation ಇದ್ದಂಗೆ. ಜನರು ಅಥವಾ ಸಿನಿಮಾ ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ಒಂದು ಕಂಟೆಂಟ್, ಕ್ಷಮಿಸಿ, ಸಿನಿಮಾದ ಕಂಟೆಂಟ್ ಚೆನ್ನಾಗಿದೆ ಅಂದರೆ ಕಂಟೆಂಟು ಸಕ್ಸಸ್ ಆಗೇ ಆಗುತ್ತೆ, ಜನರ ಮಧ್ಯದಲ್ಲಿ ಹಣ ಗಳಿಸ್ಬೋದು. ಒಂದು ವೇಳೆ ಕಂಟೆಂಟ್ ಸರಿಯಾಗಿಲ್ಲ ಅಂದರೆ ಲಾಸ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಪ್ರಾಫಿಟ್ ಬಂದ್ರೂ ಆ ಪ್ರಾಫಿಟನ್ನು ತಡೆಗಟ್ಟಲಿಕ್ಕೆ ಅಥವಾ ಟ್ಯಾಕ್ಸನ್ನು ಕಮ್ಮಿ ಮಾಡೋದಕ್ಕೆ ಬೇರೆ ಬೇರೆ ಆಯಾಮಗಳಲ್ಲಿ ವೆಲ್ತಿ ಆಗಿರೋನು ಯೋಚನೆ ಮಾಡ್ತಾನೆ. ಲಾಸನ್ನ ಒಂದು ಸಂಸ್ಥೆ ನಡ್ಸ್ಕೊಂಡ್ಬಂದಾಗ ಪ್ರೊಡಕ್ಷನ್ ಹೌಸ್ ಗಳಿಸಿದ್ರು ಸಹ ಆ ಲಾಸನ್ನು ಸಹ ಆತ ತೆರಿಗೆಯಲ್ಲಿ ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ತೆರಿಗೆಯಲ್ಲಿ ವಿನಾಯಿತಿನ ಕೆಲವು ವರ್ಷಗಳಲ್ಲಿ ಆತ ಪಡ್ಕೊಬೋದು. ಕ್ಯಾ ಲಾಸನ್ನು ಕ್ಯಾರಿ ಫಾರ್ವರ್ಡ್ ಮಾಡೋದಕ್ಕೂ ಸಹ ಕೆಲವೊಂದು ಎಕ್ಸೆಂಪ್ಷನ್ಸ್ಗಳನ್ನು ಟ್ಯಾಕ್ಸಿನ ಮೂಲಕ ಸಿಗುತ್ತೆ ಅನ್ನುವಂಥ ಅಂಶವನ್ನು ಆತ ಚೆನ್ನಾಗಿ ಅರ್ಥಕೊಂಡಿರ್ತಾರೆ. ಅದರಿಂದನೇ tax ಕನ್ಸಲ್ಟೆಂಟ್ಸ್ಗಳನ್ನು, ದೊಡ್ಡ ದೊಡ್ಡ tax ಕನ್ಸಲ್ಟಿಂಗ್ ಫರ್ಮ್ಸ್ಗಳನ್ನೆಲ್ಲ ಆತ ಸ್ನೇಹಿತನಾಗಿ ಇಟ್ಕೊಂಡಿರ್ತಾರೆ ಅನ್ನುವಂಥ ವಿಚಾರ. ಸೊ ಈ ರೀತಿ ವೆಲ್ತಿ ಬಂದ್ಬಿಟ್ಟು ಸ್ಪೆಕ್ಯುಲೇಷನಲ್ಲಿ ಯಾಕೆ ತೊಡಗಿಸ್ಕೊಂಡಿರ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳಿದೆ. ಅಂದರೆ ಸಿನಿಮಾದಲ್ಲಿ ಹೂಡಿಕೆ ಮಾಡೋದಾಗಿರ್ಬೋದು, ಅಥವಾ ಈ ರೇಸ್ನಲ್ಲಿ, ಕುದುರೆ ರೇಸ್ನಲ್ಲಿ ಹಾಕೋದಾಗಿರ್ಬೋದು, ಅಥವಾ ಜೂಜಾಟದಲ್ಲಿ ತೊಡಗಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಸ್ವಂತವಾಗಿ ಸ್ಪೋರ್ಟ್ಸ್ ಟೀಮಿಗೆ ಸ್ಪಾನ್ಸರ್ಶಿಪ್ ಕೊಡೋದಾಗಿರ್ಬೋದು. ಇದರ ಮೂಲಕ ಆತನ ಖರ್ಚು ಜಾಸ್ತಿ ಆಗುತ್ತೆ, ಇನ್ಕಮ್ ಕಡಿಮೆ ಆಗುತ್ತೆ ಅಥವಾ ಲಾಭಾಂಶ ಕಡಿಮೆ ಆಗುತ್ತೆ. ಸೊ ಆ ಲಾಭಾಂಶ ಕಡಿಮೆ ಆಗೋದ್ರಿಂದ ಆತನಿಗೆ ತೆರಿಗೆಯಲ್ಲಿ ವಿನಾಯಿತಿ ಸಿಗುತ್ತೆ ಅನ್ನುವಂಥ ವಿಚಾರ. ಈ ಒಂದು ನಿಟ್ಟಿನಲ್ಲಿ ಆತ ಕೆಲಸ ಮಾಡ್ಕೊತ ಹೋಗ್ತಾನೆ. ಅದೇ ರೀತಿ ಇನ್ನೊಂದು ಅಂಶ ಏನು ಅಂತಂದರೆ, ಒಂದು ಬಾರಿ ಆತ ಯಾವುದೋ ಒಂದು ವಿಚಾರದಲ್ಲಿ ಅಥವಾ ವಿಷಯದಲ್ಲಿ ವಿಷಯದಲ್ಲಿ ಆತ ಸಕ್ಸಸ್ಫುಲ್ ಆದ ಅಂತಂದರೆ ಆ ಒಂದು ಸಕ್ಸಸ್ಸನ್ನು ಮತ್ತೆ ಕಂಟಿನ್ಯೂ ಮಾಡ್ಕೊತ ಹೋಗ್ತಾನೆ. ಹೇಗೆ ಕಂಟಿನ್ಯೂ ಮಾಡ್ತಾನೆ ಅಂದರೆ investment ಮೂಲಕ. ನೀವು ಗಮನಿಸಿರ್ಬೋದು, ಈ ಶಾರ್ಕ್ ಟ್ಯಾಂಕ್ ಅನ್ನುವಂಥ ಪ್ರೋಗ್ರಾಮ್ಸ್ಗಳೆಲ್ಲ ನೀವು ನೋಡಿರ್ತೀರ, ಅಮೇರಿಕಾದಲ್ಲಿ ಬರ್ತಾ ಇದೆ, ನಮ್ಮ ದೇಶದಲ್ಲೂ ಸಹ ಇದೆ. ಆಗರ್ಭ ಶ್ರೀಮಂತರಾಗಿರೋರು ಏನು ಮಾಡ್ತಾರೆ ಅಂದರೆ ಅವರ ಒಂದು ಪ್ರಾಡಕ್ಟ್ನ ಮಾರುಕಟ್ಟೆಯಲ್ಲಿ ಮಾರ್ತಾ ಇರ್ತಾರೆ, ಅಥವಾ ಬೇರೆ ಕಂಪನಿಗಳಿಗೆ ಆ ಒಂದು ಕಂಪ್ಲೀಟ್ ಆ ಪ್ರಾಡಕ್ಟನ್ನು ಅವರು ಮಾರಿಬಿಟ್ಟು ಹಣವನ್ನು ಗಳಿಸಿರ್ತಾರೆ ಅಂದ್ಕೊಳ್ಳಿ. ಆ ಗಳಿಸಿದಂಥ ಹಣದ ಮೂಲಕ ಅವ್ರು ಇನ್ನೂ ಅತ್ಯಂತ ಹೆಚ್ಚಿನ ಒಂದು ಲಾಭಾಂಶವನ್ನು ಪಡ್ಕೊಂಡಿರ್ತಾರೆ, ಮತ್ತು ಶ್ರೀಮಂತಿಕೆ ಅವರಿಗೆ ಬಂದಿರುತ್ತೆ, ಒಲವಾಗಿರುತ್ತೆ, ಅಂದರೆ ಬಂದಿರುತ್ತೆ ಅನ್ನುವಂಥ ವಿಚಾರ. ಸೊ ಹಣವನ್ನು ಒಂದೇ ಬ್ಯಾಂಕಲ್ಲಿ ಎಫ್ ಡಿ ಆಗಿಡೋ ಬದಲು ಅವ್ರು ಏನು ಮಾಡ್ತಾರೆ ಅಂದರೆ ಬೇರೆ ಬೇರೆ ರೀತಿಯಾಗಿ investing ಅಸೆಟ್ಸ್ಗಳಲ್ಲಿ ಅವರು ಹೂಡಿಕೆ ಮಾಡ್ತಾರೆ. ಅದು ರಿಯಲ್ ಎಸ್ಟೇಟ್ ಆಗಿರ್ಬೋದು, ವೆಂಚರ್ ಕ್ಯಾಪಿಟಲ್ ಆಗಿರ್ಬೋದು, ಬಿಟ್ಕಾಯಿನ್ ಆಗಿರ್ಬೋದು, ಕ್ರಿಪ್ಟೋ ಕರೆನ್ಸೀಸ್ಗಳಾಗಿರ್ಬೋದು, ಎನ್ ಎಫ್ ಟೀಸ್ಗಳಾಗಿರ್ಬೋದು, ಈ ಹೇಳ್ದಂಗೆ ಕಲೆಕ್ಟಿಬಲ್ ಆರ್ಟ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಸಿನಿಮಾ ಪ್ರೊಡಕ್ಷನ್ ಆಗಿರ್ಬೋದು, ಅಥವಾ ಈ ಹಿಂದೆ ಹೇಳ್ದಂಗೆ ಸ್ಪೋರ್ಟ್ಸ್ ಟೀಮನ್ನು ಫ್ರ್ಯಾಂಚೈಸನ್ನು ಇದು ಮಾಡೋದಾಗಿರ್ಬೋದು, ಬಿಲ್ಡ್ ಮಾಡೋದಾಗಿರ್ಬೋದು. ಈ ರೀತಿ ಹಲವಾರು ಕಡೆ ಅವರು ಹೂಡಿಕೆನ ಮಾಡ್ಕೊಳ್ತಾರೆ. ಅದರ ಮೂಲಕ ರಿಸ್ಕ್ನ ಅವರು ಡೈವರ್ಸಿಫೈ ಮಾಡ್ತಾರೆ. ಒಂದು ಕಡೆ ಅವರಿಗೆ ಲಾಸ್ ಆದರೂ ಮತ್ತೊಂದು ಕಡೆಯಲ್ಲಿ ಅವರಿಗೆ ಲಾಭಾಂಶ ಅನ್ನೋದು ಇದ್ದೇ ಇರುತ್ತೆ ಅನ್ನೋಂಥ ವಿಚಾರ. ಮತ್ತು ಯಾವುದೇ ಕಾರಣಕ್ಕೂ ಸಹ ಅವರು ಪ್ರಾಫಿಟನ್ನು ಬುಕ್ ಮಾಡೋದಕ್ಕೆ ಹೋಗೋದಿಲ್ಲ. ಪ್ರಾಫಿಟನ್ನು ಬುಕ್ ಮಾಡಿದ್ರೆ ತೆರಿಗೆ ಕಟ್ಟಬೇಕು ಅನ್ನೋದ್ರಿಂದ ಬದಲಿಗೆ ಏನು ಮಾಡ್ತಾರೆ ಅಂದರೆ ಆ ಒಂದು ಹೂಡಿಕೆನ ಅಥವಾ ಆ ಒಂದು ಇನ್ವೆಸ್ಟ್ಮೆಂಟನ್ನು ಮತ್ತೆ ಪ್ಲೆಡ್ಜ್ ಮಾಡಿಬಿಟ್ಟು ಬ್ಯಾಂಕಿನ ಮೂಲಕ ಸಾಲವನ್ನು ಪಡ್ಕೊಂಡು ಬೇರೆ ಬೇರೆ ರೀತಿಯಾಗಿ ಅವರು ಹಲ ಹಲವಾರು ಹೆಚ್ಚು ಪ್ರಮಾಣದಲ್ಲಿ ರಿಟರ್ನ್ಸ್ ಕೊಡುವಂತಹ ಹಣಕಾಸಿನ ಯಂತ್ರಗಳಲ್ಲಿ ಅವರು ತೊಡಗಿಸ್ಕೊಳ್ತಾ ಹೋಗ್ತಾರೆ. ಸೊ ಇದೇ ಬಂದ್ಬಿಟ್ಟು ಒಬ್ಬ ಶ್ರೀಮಂತನಿಗೂ ಮತ್ತು ನಾರ್ಮಲ್ ಅಥವಾ ಬಡವ ವ್ಯಕ್ತಿಗೂ ಇರುವಂಥ ಒಂದು ವ್ಯತ್ಯಾಸ. ಆದ್ದರಿಂದ ಶ್ರೀಮಂತರು ಅಥವಾ ವೆಲ್ತಿಯಾಗಿರೋರು ಅಥವಾ ರಿಚ್ ಹೆಚ್ಚಿನ ಪ್ರಮಾಣದಲ್ಲಿ ಸ್ಪೆಕ್ಯುಲೇಷನ್ಗೆ ತೊಡಗಿಸ್ಕೊಳ್ಳೋದಕ್ಕೆ ಅಥವಾ ಈ ಒಂದು ಜೂಜಿಗೆ ಸಂಬಂಧಪಟ್ಟಂಥ ವಿಷಯಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಕಾರಣ ಏನು ಅಂದರೆ ಅವರ ನೆಟ್ವರ್ತನ್ನು ಇನ್ಕ್ರೀಸ್ ಮಾಡೋ ಒಂದು ಅಂಶವಾಗಿದೆ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ youtube ಚಾನಲ್ ಆದಂಥ K F E T A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.